ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂಥವರಿಗೆ ಫೆಬ್ರವರಿ ಒಂದು ಇವತ್ತಿನಿಂದ ಎರಡು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತರಲಾಗಿದೆ. ಹೌದು ಸ್ನೇಹಿತರೆ, ನೀವೇನಾದ್ರೂ ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರೆ ಈ ಒಂದು ಎರಡು ಹೊಸ ರೂಲ್ಸ್ ಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು. ಯಾಕಪ್ಪ ಅಂತಂದ್ರೆ ನೀವು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಪಡಿಬೇಕಾದ್ರೆ ಈ ಒಂದು ಹೊಸ ರೂಲ್ಸ್ಗಳು ಅನ್ವಯ ಆಗುತ್ತೆ. ಅದ್ರ ಜೊತೆಗೆ ಇನ್ನು ಕೆಲವರಿಗೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ, ಸೊ ಅಂತವ್ರಿಗೂ ಕೂಡ ಈ ಒಂದು ಎರಡು ಹೊಸ ರೂಲ್ಸ್ಗಳು ಅನ್ವಯ ಆಗ್ತಾ ಇವೆ. ಇದೀಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿರುವಂತ ಎರಡು ಹೊಸ ರೂಲ್ಸ್ಗಳಿವು. ಕಂಪಲ್ಸರಿ ಎಲ್ಲರೂ ಈ ಒಂದು ಎರಡು ಹೊಸ ರೂಲ್ಸ್ ಗಳನ್ನ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ರಿಲೀಸ್ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ನಿಮಗೆ ಎರಡು ಹೊಸ ರೂಲ್ಸ್ಗಳು ಗೊತ್ತಿಲ್ಲಪ್ಪ ಅಂತಂದ್ರೆ ಮೇ ಬಿ ನಿಮಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರ್ಲಿಕ್ಕಿಲ್ಲ. ಯಾಕಂದ್ರೆ ಇನ್ನು ಜೊತೆಗೆ ಕೆಲವ್ರಿಗಂತೂ ಡಿಸೆಂಬರ್ ತಿಂಗಳದ್ದು, ಕೆಲವ್ರಿಗೆ ಇನ್ನು ಆ ಆಚೆ ತಿಂಗಳದ್ದು ಅಂದ್ರೆ ನವೆಂಬರ್ ತಿಂಗಳದಾಗಿರ್ಬೋದು, ಅಕ್ಟೋಬರ್ ತಿಂಗಳದಾಗಿರ್ಬೋದು, ಈ ರೀತಿಯಾಗಿ ಕೆಲವ್ರಿಗೆ ಉಚಿತ ಅಕ್ಕಿ ಹಣ ಕೆಲವು ತಿಂಗಳದ್ದು ಇನ್ನೂ ಬಂದಿಲ್ಲ. ಸೊ ಯಾಕಪ್ಪ ಅಂತಂದ್ರೆ ಈಗ ಏನು ನಿಮ್ಗೆ ಗೊತ್ತಿರ್ಬೋದು, ಬಡತನ ರೇಖೆಗಿಂತ ಕೆಳಗಡೆ ಇರುವಂತ ಜನರಿಗೆ ಮಾತ್ರ ಉಚಿತ ಅಕ್ಕಿ ಹಣವನ್ನ ನೀಡ್ಬೇಕಂತ ರಾಜ್ಯ ಸರ್ಕಾರ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾ ಇದೆ. ಆದ್ರೆ ಬಹಳಷ್ಟು ಮಂದಿ ಶ್ರೀಮಂತರು ಏನಪ್ಪಾ ಅಂತಂದ್ರೆ ಆ ಸೊ ಏನು ಹಣವನ್ನ ಕೊಟ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ ಗಳನ್ನ ಪಡೆದಿದ್ದಾರಂತೆ. ಸೊ ಅಂತವ್ರನ್ನೆಲ್ಲ ಮಟ್ಟ ಹಾಕುವ ಉದ್ದೇಶದಿಂದ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಆದ್ರೆ ಗಮನ ಇಟ್ಟು ನೀವು ಕೇಳ್ಬೇಕು, ಪ್ರತಿಯೊಬ್ರು ಈ ಒಂದು ಹೊಸ ಎರಡು ರೂಲ್ಸ್ ಗಳನ್ನ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ನಿಮಗೆ ಉಚಿತ ಅಕ್ಕಿ ಹಣ ನೀವು ಪಡಿಬೇಕಾದ್ರೆ ಈ ಒಂದು ರೂಲ್ಸ್ ಗಳ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಮಾತ್ರ ನೀವು ಹಣವನ್ನ ಪಡೆಯೋಕೆ ಸಾಧ್ಯ. ಹಾಗಾದ್ರೆ ಬನ್ನಿ, ಇದೀಗ ಬಂದಿರುವಂತಹ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿರುವಂತಹ ಎರಡು ಹೊಸ ರೂಲ್ಸ್ ಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ನೋಡುವಂತವ್ರಿಗೆ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾವು ಮಧ್ಯದಲ್ಲೇ ನಿಮಗೆ ಎರಡು ಪಾಯಿಂಟ್ ಗಳನ್ನ ತಿಳಿಸಿರ್ತೀವಿ. ಸೊ ಅದಕ್ಕಾಗಿ ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ಸೊ ಇನ್ನೊಂದು ಏನಪ್ಪಾ ಅಂತಂದ್ರೆ ವಿಡಿಯೋ ನೋಡುವಂತವ್ರು ನಮ್ಮ ಚಾನಲ್ಗೆ ಒಂದು ಲೈಕ್ ಅನ್ನ ಮಾಡ್ತಾ ಸಪೋರ್ಟ್ ಅನ್ನ ಮಾಡಿ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಇಲ್ದ್ರೆ ನಾವು ಏನು ಮಾಡಕ್ಕಾಗಲ್ಲ. ಹೌದು ಸ್ನೇಹಿತರೆ, ನಿಮ್ಮ ಒಂದು ಲೈಕೆ ನಮಗೆ ಪ್ರೋತ್ಸಾಹ ಅಂತ ನಾವು ತಿಳ್ಕೊಂತ ಇದೀವಿ. ಸೊ ಎಲ್ಲರೂ ನೋಡುವ ವಿಡಿಯೋ ನೋಡುವಂತವ್ರು ಒಂದೊಂದು ಲೈಕ್ ಅನ್ನ ಕೊಡ್ತಾ ಹೋಗಿ. ಹಾಗಾದ್ರೆ ಬನ್ನಿ, ಎರಡು ಹೊಸ ರೂಲ್ಸ್ ಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇದೀಗ ಕಳಿಸಿರುವಂತ ಎರಡು ಹೊಸ ಅಪ್ಡೇಟ್ಗಳು, ಹೊಸ ರೂಲ್ಸ್ಗಳು. ಸ್ನೇಹಿತರೆ, ನಾನು ಟೈಮ್ ಅನ್ನು ವೇಸ್ಟ್ ಮಾಡೋದಿಲ್ಲ. ಯಾಕಂದ್ರೆ ಬಹಳಷ್ಟು ಮಂದಿ ನನಗೆ ಕಮೆಂಟ್ ನಲ್ಲಿ ಕೇಳ್ತಾ ಇದ್ದಾರೆ, ಸರ್ ಐದು ನಿಮ ಒಂದು ಐದು ಸೆಕೆಂಡ್ ನಲ್ಲಿ ಹೇಳುವಂತ ಮಾಹಿತಿಯನ್ನ ಮೂರು ನಿಮಿಷದಲ್ಲಿ ಹೇಳ್ತಾ ಇದ್ದಾರೆ ಅಂತ. ಸೊ ಅದಕ್ಕಾಗಿ ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ ನಾನು. ಸ್ನೇಹಿತರೆ, ಎರಡು ಹೊಸ ರೂಲ್ಸ್ಗಳು ಏನೇನಪ್ಪಾ ಅಂತಂದ್ರೆ, ಒಂದನೇ ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಮಂದಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ ಅಂತೆ. ಸೊ ಈ ಒಂದು ಉಚಿತ ಅಕ್ಕಿ ಹಣ ಯಾರಿಗೆ ಬಂದಿಲ್ಲ ಅಥವಾ ಬರ್ತಾ ಇಲ್ಲ, ಸ್ಟಾಪ್ ಆಗಿದೆ, ಪ್ರಾಬ್ಲಮ್ ನ ಅನುಭವಿಸ್ತಾ ಇದ್ರ, ಸೊ ಅಂತವ್ರು ಪೋಸ್ಟ್ ಆಫೀಸ್ಗಳಲ್ಲಿ ನಿಮ್ಮ ಅಕೌಂಟ್ ಅನ್ನ ಓಪನ್ ಮಾಡ್ಬೇಕಂತೆ.
ಹೌದು ಸ್ನೇಹಿತರೆ, ನೀವು ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿದ್ರೆ ನಿಮ್ಮ ಮೊಬೈಲ್ಗಳಲ್ಲಿ ಒಂದು ಆಪ್ ಅನ್ನ ಹಾಕ್ತಾರಂತೆ. ಆ ಒಂದು ಆಪ್ ಅನ್ನ ತಂದು ನಿಮ್ಮ ಸ್ಟೋರ್ಗಳಲ್ಲಿ ನೀವು ತೋರಿಸಿದ್ರೆ ಪ್ರತಿ ತಿಂಗಳ ಆ ಒಂದು ಆಪ್ ಅನ್ನ ಸ್ಕ್ಯಾನ್ ಮಾಡ್ತಾರೆ. ಆ ಸ್ಕ್ಯಾನ್ ಅನ್ನ ಮಾಡಿದ ನಂತರ ನಿಮ್ಮ ಖಾತೆಗಳಿಗೆ ಈ ಒಂದು ಹಣ ಜಮಾ ಆಗುತ್ತೆ. ಸೊ ಇದು ಯಾರಿಗಪ್ಪ ಅನ್ವಯಪ್ಪ ಅಂದ್ರೆ, ಇಲ್ಲಿವರೆಗೆ ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಂದಿಲ್ಲ, ಡಿಸೆಂಬರ್ ತಿಂಗಳದು ಎಲ್ಲರಿಗೂ ಬಂದು ನಿಮ್ಗೆ ಏನಾದ್ರೂ ಬಂದಿಲ್ಲ ಅಂದ್ರೆ, ಅಥವಾ ನವೆಂಬರ್ ತಿಂಗಳದು ಅಕ್ಟೋಬರ್ ತಿಂಗಳದು ಹಣ ಬಂದಿಲ್ಲ ಅಂತಂದ್ರೆ ಅಂತವ್ರು ಈ ಒಂದು ಕೆಲಸವನ್ನ ನೀವು ಕೂಡ್ಲೆ ಮಾಡ್ಬೇಕು. ನಿಮಗೆ ಇನ್ನೂ ಹೆಚ್ಚಿನ ಇದ್ರ ಬಗ್ಗೆ ಮಾಹಿತಿ ಬೇಕಪ್ಪ ಅಂತಂದ್ರೆ ನಿಮ್ಮ ಸ್ಟೋರ್ಗಳಲ್ಲಿ ಏನಿರ್ತಾರೆ ಅಲ್ಲಿ ನೀವು ಕೇಳ್ಬೇಕು. ನೀವು ಸ್ಟೋರ್ಗಳಲ್ಲಿ ಕೇಳಿದ್ರೆ ಈ ರೀತಿಯಾಗಿ ಅಕ್ಕಿ ಹಣ ಬರ್ತಾ ಇಲ್ಲ ಅಂದ್ರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನ ಅವರು ನಿಮಗೆ ಕೊಡ್ತಾ ಇದ್ದಾರೆ. ಇನ್ನು ಎರಡನೇ ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಬಹಳ ಕಠಿಣವಾದಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ ಅಂತೆ. ಏನಪ್ಪಾ ಅಂತಂದ್ರೆ, ನಿಮ್ಮ ಹತ್ರ ಏನು ರೇಷನ್ ಕಾರ್ಡ್ ಇದ್ದು ನೀವೇನಾದ್ರೂ ಆಹಾರ ಧಾನ್ಯಗಳನ್ನ ಪಡಿತಾ ಇಲ್ಲಪ್ಪ ಅಂತಂದ್ರೆ ನಿಮಗೆ ಉಚಿತ ಅಕ್ಕಿ ಹಣ ಬರಲ್ಲಂತೆ. ಹೌದು ಸ್ನೇಹಿತರೆ, ಯಾರ್ಯಾರು ಈ ಒಂದು ಸ್ಟೋರ್ಗಳಲ್ಲಿ ಆಹಾರ ಧಾನ್ಯಗಳನ್ನ ಪಡಿತಾ ಇಲ್ಲ ಅಂದ್ರೆ, ಈಗ ಏನು ಆಹಾರ ಧಾನ್ಯಗಳು ಸರಿಗ್ ಬರ್ತಾ ಇಲ್ಲ ಅಂತ ಬಹಳಷ್ಟು ಮಂದಿ ಬಿಡ್ತಾ ಇರ್ತಾರೆ, ಆಹಾರ ಧಾನ್ಯಗಳನ್ನ ಪಡಿತಾ ಇರೋದಿಲ್ಲ. ಇನ್ನು ಮತ್ತೆ ಆ ಶ್ರೀಮಂತರು ಏನು ಬಿ ಪಿ ಎಲ್ ಕಾರ್ಡ್ಗಳನ್ನ ಮಾಡಿಸಿರ್ತಾರೆ, ಅವ್ರು ಕೂಡ ಆಹಾರ ಧಾನ್ಯಗಳನ್ನ ಪಡಿತಾ ಇರೋದಿಲ್ಲ. ಸೊ ಈ ರೀತಿಯಾಗಿ ನೀವು ಕಳೆದ ಮೂರು ತಿಂಗಳಿಂದ ಏನಾದ್ರೂ ಆಹಾರ ಧಾನ್ಯಗಳನ್ನ ಪಡೆದಿಲ್ಲಪ್ಪ ಅಂತಂದ್ರೆ ಅಂತವ್ರಿಗೆ ಉಚಿತ ಅಕ್ಕಿ ಹಣವನ್ನ ಅವರು ಹಾಕಲ್ಲ ಅಂತಂದ್ರೆ ಕ್ಯಾನ್ಸಲ್ ಮಾಡ್ತಾ ಇದಾರಂತೆ. ಇದು ಒಂದು ಹೊಸ ರೂಲ್ಸ್ ಅನ್ನ ಆಡ್ ಮಾಡಲಾಗಿದೆ. ಇನ್ನು ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಮಂದಿ ಈ ಒಂದು ಆಹಾರ ಧಾನ್ಯಗಳನ್ನ ಪಡೆದೇನೆ ಬಹಳಷ್ಟು ಮಂದಿ ಈ ಒಂದು ಗವರ್ಮೆಂಟ್ ಸ್ಕೀಮ್ಗಳ ಬೆನಿಫಿಟ್ ಅನ್ನ ಪಡೆಯೋದಕ್ಕೆ ಅಥವಾ ಆಸ್ಪತ್ರೆಗಳಲ್ಲಿ ಬೆನಿಫಿಟ್ ಅನ್ನ ಪಡೆಯೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರಂತೆ. ಈ ರೀತಿಯಾಗಿ ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸಿಕೊಂಡು ಆಹಾರ ಧಾನ್ಯಗಳನ್ನ ಪಡಿತಾ ಇಲ್ಲ ಅಂತ. ಸೊ ಅಂತವ್ರಿಗೆ ಕೂಡ ಈ ಒಂದು ಉಚಿತ ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡ್ಬೇಕು ಅಥವಾ ಬಂದ್ ಮಾಡ್ತೀವಿ ಅಂತ ಆಹಾರ ಇಲಾಖೆ ಕಂಪಲ್ಸರಿ ತಿಳಿಸಿರುವಂತದ್ದು.